Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಅನ್ನ ತಪ್ಪದೆ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋಂಥ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕುವಂತಹ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುವಂಥದ್ದು. ಸೊ ಮಿಸ್ ಮಾಡಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಅಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನನ್ನ ಚಾನಲ್ ಅಲ್ಲಿ 4 ವರ್ಷದ ಒಂದು ವಿಡಿಯೋಗೆ, ಹಳೆಯ ವಿಡಿಯೋಗೆ ಆಲ್ಮೋಸ್ಟ್ 4 ಇಯರ್ಸ್ 3 ಇಯರ್ಸ್ ಆಗೋಯ್ತು ಅನ್ಸುತ್ತೆ. ಆ ವಿಡಿಯೋದಲ್ಲಿ ಒಂದು ಕಮೆಂಟ್ ಬಂದಿತ್ತು, ಕೆಲವು ಕಮೆಂಟ್ಗಳು ಬಂದಿತ್ತು, negative comments. ಸೊ ಜನಗಳು ಒಳ್ಳೇದೇ ಮಾಡ್ಲಿ ಕೆಟ್ಟದೇ ಮಾಡ್ಲಿ ಏನೇ ಮಾಡಿದ್ರು ಕೂಡ ಅದರಲ್ಲಿ ತಪ್ಪನ್ನ ಕಂಡು ಹುಡುಕಿ ಹುಡುಕ್ತಾರೆ. ಸೊ ಮೊಸರಲ್ಲಿ ಕಲ್ಲು ಹುಡುಕುವಂಥದ್ದು ಅಂತ ಹೇಳ್ತಾರಲ್ವಾ. ಸೊ ಕೆಲವು ಜನರಿಗೆ ಅದೇ ಕೆಲಸ ಆಗಿರುತ್ತೆ, ಎಲ್ಲಿ ಯಾರು ತಪ್ಪು ಮಾಡ್ತಾ ಇದ್ದಾರೆ ಅಥವಾ ಇಲ್ಲಿ ಯಾರು ಏನ್ ಮಾಡ್ತಾ ಇದ್ದಾರೆ ನೋಡ್ಕೊಳ್ಳುವಂಥದ್ದು, ಅಥವಾ ಒಬ್ರ ಮನೇಲಿ ಏನ್ ನಡೀತಾ ಇದೆ, ಅವ್ರ ಮನೇಲಿ ಜಗಳ ನಡೀತಾ ಇದೆಯಾ, ಅಥವಾ ಅವ್ರ ಮನೇಲಿ ಏನಾದ್ರೂ ವಾದ ವಿವಾದಗಳು ಆಗಿರ್ಬೋದು ಏನಾದ್ರು ನಡೀತಾ ಇದೆಯಾ, ಸೊ ನಾನು ಏನ್ ಮಾಡ್ಬೋದು, ಅವ್ರ ಮಧ್ಯೆ ಹೇಗೆ ತಂದು ಹಾಕೋದು, ಈ ತರ ಯೋಚನೆ ಮಾಡೋರು ಜಾಸ್ತಿ ಆಗಿ ಹೋಗಿದ್ದಾರೆ. ಸೊ ನನ್ನ ವಿಡಿಯೋದಲ್ಲೂ ಅಷ್ಟೇ, ನಿಮ್ಮ ವಿಡಿಯೋ ಮೇಲೆ ನಾನು ಲೀಗಲ್ ಕಂಪ್ಲೇಂಟ್ ಕೊಡ್ತೀನಿ. ಸೊ ನೀವು ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇದ್ದೀರಾ, ಆಮೇಲೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ನೀವು ಸುಮ್ ಸುಮ್ನೆ ವಿಡಿಯೋಸ್ನ ಮಾಡ್ತಾ ಇದ್ದೀರಾ, ಸುಮ್ ಸುಮ್ನೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಖಂಡಿತ ಕೊಟ್ಕೊಳ್ಳಿ ಹೋಗಿ. ಸೊ ನನಗೆ ಏನು ಬೇಜಾರಿಲ್ಲ, because ಅಂತಹ ಕೆಟ್ಟ ಕೆಟ್ಟ ಆ ಥರ ವಿಡಿಯೋಸ್ ಹಾಕಿರೋರು ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ. ಆ ಥರ ಏನಾದ್ರು ಕಂಪ್ಲೇಂಟ್ಸ್ ಹಾಕ್ಬೇಕಿತ್ತು ಅಂದ್ರೆ ಎಲ್ಲ ಯೂಟ್ಯೂಬರ್ಸ್ ಮೇಲೂ ಕೂಡ ಆ ಥರ ವಿಡಿಯೋಸ್ ಮಾಡಿರೋ ಯೂಟ್ಯೂಬರ್ಸ್ ಮೇಲೆ ಕಂಪ್ಲೇಂಟ್ ಆಗ್ಬೇಕಿತ್ತು. ಸೊ ನಾನು ಅದನ್ನೇ ಹೇಳಿದ್ದು, ಕೆಟ್ಟದ್ ಮಾಡಿದ್ರೆ ಒಳ್ಳೇದು ಮಾಡಿದ್ರೆ, ಒಳ್ಳೇದಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಲ್ಲಿ ಕೆಟ್ಟವರು 100% ಇದ್ದೇ ಇರ್ತಾರೆ. ಏನೇ ವಿಷಯ ಆಗಿರ್ಬೋದು, ನೀವು ಬರೀ ಯೂಟ್ಯೂಬ್ ವಿಡಿಯೋಸ್ ಅಂತ ಅಲ್ಲ, ಬೇರೆ ವಿಚಾರಗಳನ್ನ ಕೂಡ ನೀವು ತಗೊಳ್ಳಿ. ಏನಾದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದೀನಿ ಅಂದ್ರೆ ಅಲ್ಲಿ ಕೆಟ್ಟ ದೃಷ್ಟಿ ಹಾಕುವವರು ಉಂಟಲ್ವಾ, ಕಾಯ್ತಾ ಇರ್ತಾರೆ. ಯಾವಾಗ ಇವನು ಒಬ್ಬ ಉದ್ಧಾರ ಆಗ್ಬಾರ್ದು, ಅವನು ಬೆಳಿಬಾರ್ದು, ಅವನ್ನ ಬೆಳೆದ್ರೆ ಅವನ್ನ ಹೇಗೆ ತುಳಿಯೋದು, ಅವನ್ನ ಹೇಗೆ ಕೆಳಗಡೆ ಹಾಕೋದು ಅನ್ನುವಂಥದ್ದೇ ಕಾಯ್ತಾ ಇರ್ತಾರೆ. ಬೇರೆಯವ್ರಿಗೆ ಮಾಡೋದಕ್ಕೆ ಉದ್ಯೋಗ ಬೇರೆ ಏನು ಇರೋದಿಲ್ಲ, ಯಾಕಂದ್ರೆ ಇಂಥ ಮನೆ ಹಾಳು ಕೆಲಸನೇ ಮಾಡ್ತಾ ಇರುವಂಥದ್ದು. ಸೊ ನನಗೂ ಕೂಡ ಕಮೆಂಟ್ ಬಂದಿತ್ತು, ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಲೀಗಲ್ ಆಕ್ಷನ್ ತಗೋತೀನಿ, ಆಮೇಲೆ ಚಾನಲ್ ಮೇಲೆ ತಗೋತೀನಿ, ಹಾಗೆ ಹೀಗೆ ಅಂತ ಇದ್ರು. ನಾನು ಆ ವಿಡಿಯೋನ ಚೆಕ್ ಮಾಡಿ ನೋಡಿದೆ, ಬಟ್ ಆ ವಿಡಿಯೋದಲ್ಲಿ ಯಾವುದೇ ರೀತಿಯ ಅನ್ನೆಸೆಸರಿಯಾಗಿ ಹೇಳೋದು, ಸುಳ್ಳು ಸುಳ್ಳಾಗಿ ಹೇಳುವಂತಹ ಮಾಹಿತಿ ಅಂತೂ ಇರಲೇ ಇಲ್ಲ. ಒಂದು ಹೆಲ್ತ್ ಟಿಪ್ಸ್ ಅನ್ನ ಹೇಳ್ಬೇಕು ಅಂದ್ರೆ ಅದನ್ನ ಸಾವಿರ ಸಲ ಯೋಚನೆ ಮಾಡಿ ಹೇಳ್ತೀವಿ. ಹಾಗೆ ಅಂತ ವಿಡಿಯೋಗಳು ಬೇಕಾದಷ್ಟು ಯೂಟ್ಯೂಬ್ ಅಲ್ಲೂ ಕೂಡ ಇದೆ. ಸೊ ಮೊಸರು ಆಗಿರ್ಬೋದು, ಇವಾಗ ಮೊಸರಿಗೆ ಸಕ್ಕರೆ ಹಾಕಿ ತಿಂದು ಹಾಕಿದ್ರೆ ಏನ್ ಬೆನಿಫಿಟ್ಸ್ ಇದೆ, ಯಾರು ಮೊಸರನ್ನ ಜಾಸ್ತಿಯಾಗಿ ಯೂಸ್ ಮಾಡಬಾರ್ದು, ಅದ್ರ ಬಗ್ಗೆ ನಾನು ವಿಡಿಯೋಸ್ ಅನ್ನ ಮಾಡಿ ಹಾಕಿದ್ದೆ. ಸೊ ಅದನ್ನ ನಾನು ಕಮೆಂಟ್ ನ ರಿಮೂವ್ ಮಾಡಿಬಿಟ್ಟಿದ್ದೀನಿ, ಹೈಡ್ ಮಾಡಿಬಿಟ್ಟಿದ್ದೀನಿ, ಯಾಕಂದ್ರೆ ನಂಗೆ ಅಂತದೆಲ್ಲ ಇಷ್ಟನೇ ಇಲ್ಲ. ಸೊ ಒಬ್ಬ ಒಳ್ಳೆ ವಿಷಯವನ್ನ ಶೇರ್ ಮಾಡ್ತಾರೆ, 4 ಜನರಿಗೆ ಗೊತ್ತಾಗ್ಬೇಕು ಅಂದ್ರೆ ಗೊತ್ತಾಗೋದ್ರಲ್ಲಿ ಏನ್ ತಪ್ಪಿದೆ? ಏನೂ ತಪ್ಪು ಇಲ್ಲ. ಸೊ ಒಳ್ಳೆ ವಿಷಯಗಳನ್ನ ಹೇಳಿದ್ರೆ ಅದಕ್ಕೆ ಸಪೋರ್ಟ್ ಮಾಡೋರೆ ಕಮ್ಮಿ. ನಿಜವಾಗ್ಲೂ ಇವಾಗ ಹೇಳ್ಬೇಕು ಅಂದ್ರೆ, ಏನಾದ್ರು ಕೆಟ್ಟದಾಗಿ ವಿಡಿಯೋ ಮಾಡ್ತಾ ಇದೀರಾ, ಕೆಟ್ಟದಾಗಿ ತೋರಿಸ್ತಾ ಇದೀರಾ ಅಂದ್ರೆ ಜನಗಳು ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ ಚಾನಲ್ನ. ನೀವೇ ಬೇಕಾದ್ರೆ ಹೇಳಿ ನಮ್ಗೆ. ಸೊ ಏನೋ ಕೆಟ್ಟದಾಗಿ ತೋರಿಸ್ತಾ ಇದೀರಾ ಅಥವಾ ಕೆಟ್ಟ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದೀರಾ ಅಂದ್ರೆ ಜನಗಳು ಹುಡ್ಕೊಂಡು ಒಳ್ಳೆ ವ್ಯೂಸ್ ಕೂಡ ಆ ಒಂದು ವಿಡಿಯೋಗೆ ಬಂದಿರುತ್ತೆ. ಅದೇ ನೀವು ಒಂದು ಹೆಲ್ತ್ ಟಿಪ್ಸ್ ಅನ್ನ ಹೇಳಿ ಅಥವಾ ಒಂದು beauty tips ಅನ್ನ ಹೇಳಿ ಅಥವಾ ಒಂದು ಏನೋ ಒಂದು ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಳಿ, ಅದು ವೈರಲ್ ಆಗೋದಿಲ್ಲ ಅಥವಾ ಅದನ್ನ ನೋಡೋದಕ್ಕೆ ಜನಗಳು ಕೂಡ ಬರೋದಿಲ್ಲ. ಅದೇ ನೀವು ಬೇರೆ ವಿಷಯ ಏನು ಸಂಬಂಧನೇ ಪಟ್ಟಿಲ್ಲ, ಏನೋ ಒಂದು ತೋರಿಸ್ಬೇಕು ಅಥವಾ ಏನೋ ಒಂದು ಮಾಡಬೇಕು ಅಥವಾ ಏನೋ ಕೆಡಗೆಡದಾಗಿ ಮಾಡಬೇಕು, ಎಲ್ಲೋ ಹೋಗಿ ವಿಡಿಯೋಸ್ ಅನ್ನ ಮಾಡುವಂಥದ್ದು, ಆ ಥರ ಎಲ್ಲ ಕೆಟ್ಟದಾಗಿ ಮಾಡಿದ್ರೆ ಜನಗಳು ನೋಡ್ತಾರೆ ವಿಡಿಯೋಸ್ ಅನ್ನ. ಸೊ ನಾನು ಆ ಥರ ವಿಡಿಯೋಸ್ ಅನ್ನ ಮಾಡೋದೇ ಇಲ್ಲ. ಸೊ ನನಗೆ ಏನ್ ಗೊತ್ತಿರುತ್ತೋ ಅದನ್ನ ನಾನು 4 ಜನರಿಗೆ ತೋರಿಸ್ತೀನಿ. ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಸುಮ್ಮನೆ ಇರ್ತೀನಿ, ನಾನು ವಿಡಿಯೋ ಮಾಡಲ್ಲ. ಸೊ ಸುಮ್ಮನೆ ಕೆಟ್ಟದಾಗಿ ಕಮೆಂಟ್ ಮಾಡೋ ಬದಲು, ನೆಗೆಟಿವ್ ಆಗಿ ಕಮೆಂಟ್ ಮಾಡೋ ಬದಲು ಸ್ವಲ್ಪ ಯೋಚನೆ ಮಾಡಿ. ಸೊ ಕಂಪ್ಲೇಂಟ್ ಕೊಡೋದು ಹೇಳೋದು ಎಲ್ಲಾನು ಈಸಿನೇ. ಸೊ ಯೂಟ್ಯೂಬಲ್ಲೂ ಕೂಡ ಅಷ್ಟೇ, ಯೂಟ್ಯೂಬ್ ಮಾಡ್ತಾ ಇದೀವಿ ಅಂದ್ರೆ ಏನು ಸುಮ್ಮನೆ ಮಾಡ್ತಾ ಇಲ್ಲ, ಮನೇಲಿ ಏನು ಕೆಲಸ ಇಲ್ಲದೆ ಯೂಟ್ಯೂಬಲ್ಲಿ ವಿಡಿಯೋಸನ್ನ ಮಾಡ್ತಾ ಇಲ್ಲ. ಸೊ ಕಷ್ಟ ಇದೆ ಯೂಟ್ಯೂಬ್ ಮಾಡೋದು. ಕಮೆಂಟ್ ಮಾಡೋದು ತುಂಬಾ ಈಸಿ. ವಿಡಿಯೋನ ಓಪನ್ ಮಾಡೋದು, ಕೆಳಗಡೆ ಕಮೆಂಟ್ ಬಾಕ್ಸು, ಎಲ್ರಿಗೂ ಫ್ರೀಯಾಗಿ ಕಮೆಂಟ್ ಮಾಡಿ ಬಿಡ್ಬೋದು. ಆದ್ರೆ ಕಮೆಂಟ್ ಮಾಡೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಪಾಪ ಇವರು ಒಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ, ಅದು ತಪ್ಪೋ ಸರಿಯೋ ನಾವು ಅದನ್ನ ತಿಳ್ಕೊಬೇಕು ಅನ್ನುವಂತಹ ಒಂದು ಮನೋಭಾವನೆ ನಿಮ್ಮಲ್ಲಿ ಇರ್ಬೇಕು. ಅದು ಬಿಟ್ಟು ವಿಡಿಯೋಸನ್ನು ನೋಡೋದಿಲ್ಲ, ಸುಮ್ಮನೆ ಬರೋದು ಕಮೆಂಟ್ ಮಾಡೋದು, ಅಲ್ಲಿ ಬರೋದು ಇಲ್ಲಿ ಕಮೆಂಟ್ ಮಾಡೋದು, ಹಾ ಕಂಪ್ಲೇಂಟ್ ಕೊಡ್ತೀನಿ, ಇದು ಮಾಡ್ತೀನಿ, ರಿಮೂವ್ ಮಾಡಿಸ್ತೀನಿ, ಚಾನಲ್ ಸ್ಟ್ರೈಕ್ ಕೊಡಿಸ್ತೀನಿ, ಅದು ಮಾಡ್ಕೊಳ್ಳಿ. ಅಷ್ಟು ಕೆಟ್ಟದಾಗಿ ವಿಡಿಯೋಸ್ಗಳು ಇದ್ರೆ ಅಥವಾ ಏನೋ ಇನ್ಫಾರ್ಮೇಟಿವ್ ವಿಡಿಯೋಸ್ ಏನು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಅವರೇ ಚೆಕ್ ಮಾಡ್ತಾರೆ. ಚೆಕ್ಕಿಂಗ್ ಪ್ರೋಸೆಸ್ ಎಲ್ಲಾನು ಕೂಡ ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಪಬ್ಲಿಷ್ ಮಾಡಿದ ತಕ್ಷಣ ಏನು ಪಬ್ಲಿಷ್ ಆಗಲ್ಲ, ಅಲ್ಲೂ ಕೂಡ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ಗಳು ಕೂಡ ಇದಾವೆ. ಸೊ ಅವ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬ್ ಟೀಮ್ ಅವ್ರಿಗೂ ಕೂಡ ಗೊತ್ತಿರುತ್ತೆ ಯಾವ ವಿಡಿಯೋಸ್ ಬರ್ತಾ ಇದೆ, ಯಾವ ವಿಡಿಯೋಸ್ ಹೋಗ್ತಾ ಇದೆ ಅಂತ ಅಲ್ವಾ. ಸೊ ಅದನ್ನ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಾನು ಹಾಕಿರುವಂಥ ವಿಡಿಯೋಸ್ಗಳು ಆಲ್ಮೋಸ್ಟ್ ಎಲ್ಲಾನು ಕೂಡ ಇನ್ಫಾರ್ಮೇಟಿವ್ ಆಗಿದೆ. ಸೊ ಕುಕಿಂಗ್ ಆಗಿರಬಹುದು, ಎಲ್ಲಾನು ಕೂಡ ಮಿಕ್ಸ್ ಆಗಿದೆ ನನ್ನ ಒಂದು ಚಾನಲಲ್ಲಿ. ಸೊ ಅದನ್ನ ನೋಡ್ಕೊಳ್ಳಿ. ಸೊ ಯಾರಿಗೂ ಅಷ್ಟೇ ಕೆಟ್ಟದಾಗಿ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, negative comments ಬಗ್ಗೆ ಮಾಡೋದಕ್ಕಿಂತ ಮುಂಚೆ. ಸೊ ಅದು ಕೂಡ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಯಾರೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು ಕೂಡ ಯಾವುದು ಈಸಿ ಇಲ್ಲ, ತುಂಬ ಕಷ್ಟಪಟ್ಟೇ ಮಾಡ್ತಾರೆ, ಸ್ಟ್ರಗಲ್ ಅದರ ಹಿಂದೆ ಸಾಕಷ್ಟು ಇರುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.